ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ಬ್ಲಾಗಲ್ಲಿ ಎರಡು ಹೇರ್ ಪ್ಯಾಕ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹೇರ್ ಗ್ರೋತ್ನ ಪ್ರಮೋಟ್ ಮಾಡುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಇದ್ರೂ ಕೂಡ ಅದರಿಂದ ರೆಡ್ಯೂಸ್ ಆಗುತ್ತೆ. ಸೊ ವಿಡಿಯೋನ without further delay let get start. ತುಂಬಾ ಡ್ರ್ಯಾಗ್ ಮಾಡೋದು ಬೇಡ, ನಾನಿನ್ನು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡೋಕೋಣ ಒಂದು ಟೆನ್ ಮಿನಿಟ್ಸ್ ಒಳಗಡೆ ಅಂದ್ಕೊಂಡಿದ್ದೀನಿ. ಸೊ ಹೇರ್ ಗ್ರೋತ್ ಅಂತೂ ಇದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಆಗುತ್ತೆ ಆ್ಯಂಡ್ ಒಂದು ಏಯ್ಟಿ ಪರ್ಸೆಂಟ್ ಅಂತೂ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹೇಗಿದೆ ನೋಡೋಣ ಬನ್ನಿ ವಿಡಿಯೋ.
ಮೊದಲನೇ ಪ್ಯಾಕ್ ಬಂದು ಮೆಂತ್ಯ ಮತ್ತು ಮೊಸರು ಕರಿಬೇವು ಬೇಕಾಗತ್ತೆ. ಇದು ಹೇರ್ ಗ್ರೋತ್ ಪ್ರಮೋಟ್ ಮಾಡುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಇದ್ರೂ ಕೂಡ ಹೋಗುತ್ತೆ. ಫ್ರೆಶ್ ಕರಿ ಲೀಫ್ ಇತ್ತು ಮನೆಯಿಂದ ತಂದಿರೋದು, ಸೊ ಹಾಗಾಗಿ ಅದನ್ನೇ ಇದು ಮಾಡ್ತಾಯಿದ್ದೀನಿ. ಸೊ ಮೆಂತ್ಯನ ನೀವು ರಾತ್ರಿ ನೆನೆಸಿಟ್ಕೋಬೇಕಾಗತ್ತೆ. ಫೆನಿಗ್ರಿಕ್ ಸೀಡು ನೋಡಿ ನೆಂದಿದೆ, ಇದನ್ನು ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಮೊಸರು ಪ್ರೋಬಯೋಟಿಕ್ ಆಗಿರೋದ್ರಿಂದ ನಮ್ಮ ಹೇರ್ಗೆ ತುಂಬಾ ಒಳ್ಳೆಯದು. ಡ್ಯಾಂಡ್ರಫ್ ಇದ್ದರೆ ಅಂತೂ ಒಂದು ಮ್ಯಾಜಿಕಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಮೂರೂ ನಾನು ಫ್ರೆಶ್ಶಾಗಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. Because fresh ಇದ್ದಷ್ಟು ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಫ್ರೆಶ್ ಇಲ್ಲ ಅಂದರೆ ಏನಾಗುತ್ತೆ, ಕರಿ ಲೀಫೆಲ್ಲ ಗ್ರೈಂಡ್ ಆಗೋದಕ್ಕೆ ಅಷ್ಟು ಈಸಿಯಾಗಿ ಆಗಲ್ಲ. ಆ ಮೆಂತ್ಯನೂ ಅಷ್ಟೇ ಗ್ರೈಂಡ್ ಮಾಡ್ಕೊಳ್ಳೋಕೆ ನೀವು ಪುಡಿ ಮಾಡಿ ಇಟ್ಕೊಂಡು ಮಾಡ್ಬೋದು, ಇಲ್ಲ ಈ ಥರ ನೆನೆಸ್ಕೊಂಡು ಕೂಡ ಮಾಡಬಹುದು. ತುಂಬ ಈಸಿಯಾಗಿ ಬೇಗ ಆಗುತ್ತೆ ನೆಂದಿದ್ರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಇದನ್ನು ಕ್ಲೀನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಇಲ್ಲಿ ದಪ್ಪ ದಪ್ಪ ಮಾಡ್ಕೊಂಡಿದ್ದೆ, ಯಾಕೆಂದರೆ ಡ್ಯಾಂಡ್ರಫು ಕ್ಲೀನಾಗಿ ಬರೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ನೀವು ಫುಲ್ಲು ಸ್ಮ್ಯಾಶ್ ಥರ ಮಾಡಿಕೊಂಡ್ರು, ಅಂದರೆ ನುಣ್ಣಗೆ ಮಾಡಿಕೊಂಡ್ರು ಇನ್ನೂ ಕ್ಲೀನಾಗಿ ಆಗುತ್ತೆ. ಸೊ ಅದ್ರ ಜೊತೆ ಗ್ರೈಂಡ್ ಮಾಡಾದಮೇಲೆ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ರಾತ್ರಿ ಮಿಕ್ಸ್ ಮಾಡಿಟ್ಬೋದು, ಇಲ್ಲ ಆಗಲೇ ಒಂದು ಫೋರ್ ಟು ಫೈವ್ ಅವರ್ಸಿಗೆ ಮಿಕ್ಸ್ ಮಾಡಿ ಇಡ್ಬೋದು. ನೋಡಿ ಮಿಕ್ಸ್ ಮಾಡಿ ನಾನು ಫೋರ್ ಟು ಫೈವ್ ಅವರ್ಸ್ ಇಟ್ಟಿದ್ದೆ ಡೇ ಟೈಮು. ಸೊ ಈ ಥರ ಆಗಿದೆ. ಆ ಲಿಕ್ವಿಡ್ ಥರ ಬೇಕು ಅಂದರೆ ಒಂದು ಸ್ವಲ್ಪ ಇನ್ನೂ ಮೊಸರು ಜಾಸ್ತಿ ಮಾಡಿಕೊಂಡು ನೋಡಿ ಎಷ್ಟು ಡ್ಯಾಂಡ್ರಫ್ ಇದೆ ಇಲ್ಲಿ. ಸೊ ಅದಕ್ಕೆ ಹಚ್ತಾ ಇದ್ದೀನಿ. ತಲೆ ತುಂಬ ಡ್ಯಾಂಡ್ರಫ್ ಆಗಿತ್ತು ನನ್ನ ಸಿಸ್ಟರ್ಗೆ, ಸೊ ಹಾಗಾಗಿ ಅವಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಯೂಸ್ ಮಾಡ್ಬೋದು, ಮೆನ್ಸ್ ಆ್ಯಂಡ್ ವುಮೆನ್ಸ್ ಯಾರಾದ್ರೂ, ಈವನ್ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. Because ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಥರದ ಕೆಮಿಕಲ್ಸ್ ಮಿಕ್ಸ್ ಮಾಡದೇ ಇರೋದ್ರಿಂದ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಫುಲ್ಲು ರೂಟ್ಗೆ ನೀವು ಹಚ್ಚಬೇಕು, ನೀವು ಹೇರ್ಗೆ ಹಚ್ಚಿ ಯಾವುದೇ ಥರದ್ದು ಯೂಸ್ ಇಲ್ಲ. ಏನು ರೂಟ್ ಹೇಳ್ತೀವಿ ಅಂದರೆ ಬುಡ ಅಂತ ಏನು ಹೇಳ್ತೀವಿ ಅಲ್ಲಿಗೆ ಹಚ್ಚಿದ್ರೆ ಅಲ್ಲೇ ತಾನೇ ಜಾಸ್ತಿ ಇರೋದು ತಲೆಯಲ್ಲಿ ಕೂದಲಿಗಿನ್ನ. ಡ್ಯಾಂಡ್ರಫು ಬರೋದಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಬರೋದಕ್ಕೆ ಅಂದರೆ ನಾವು ಕೂಮ್ ಮಾಡಿದಾಗ ಹೊರಟೋಗುತ್ತೆ ಅದು ಅಂತಲೇ ಹೇಳ್ಬೋದು. ಕ್ಲೀನಾಗಿ ಈ ಥರ ಏರ್ನ ಮೇಲೆ ಕಟ್ಕೊಂಡು ಕಟ್ಕೊಂಡು ನೀವು ಇದು ಮಾಡಬೇಕಾಗತ್ತೆ. Because ನೀವು ಮೇಲೆ ಮಾಡಿಕೊಂಡು ಕೆಳಗಡೆ ಎಲ್ಲ ಹೇರ್ ಬಿಡ್ತೀರಾ ಅಂತ ಹೇಳಿದ್ರೆ ನೋ ಯೂಸ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಪುಟಾಣಿ ಅಲ್ಲೇ ಓಡಾಡ್ತಿದ್ದಾಳೆ. ನಾವು ಊರಿಗೆ ಹೋದಾಗ ಈ ವಿಡಿಯೋನ ಮಾಡಿದ್ದಿದ್ದು. ತುಂಬ ಟೈಮ್ ಆಗಿದೆ ಆ್ಯಕ್ಚುಲಿ. ನನಗೆ ಟೈಮ್ ಇಲ್ಲದೆ ನಾನು ಹೇಳ್ತೀನಿ, ಯಾವಾಗಲೂ ಹೇಳ್ತಿರ್ತೀನಿ ವಿಡಿಯೋ ಪೋಸ್ಟ್ ಮಾಡೋದು ಲೇಟ್ ಆಗ್ತಿದೆ ಲೇಟ್ ಆಗ್ತಿದೆ ಅಂಥೇಳಿ. ಈ ಥರ ಕ್ಲೀನಾಗಿ ನೀವು ಅಪ್ಲೈ ಮಾಡಿಬಿಟ್ಟು ಒಂದು ಟೂ ಅವರ್ಸ್ ಬಿಟ್ಟರೆ ತುಂಬ ಡ್ರೈ ಆಗುತ್ತೆ. ಒನ್ ಟು ಟೂ ಅವರ್ಸ್ ಒಳಗಡೆ, ಒನ್ ಆ್ಯಂಡ್ ಹಾಫ್ ಅವರ್ಸ್ ಆ ಥರ ಅದು ಕ್ಲೀನಾಗಿ ತಲೆಗೆ ಇದಾಗಬೇಕು, ಒಗ್ಗಬೇಕು. ಆವಾಗ ನೀವು ವಾಶ್ ಮಾಡ್ಬೋದು. ಅಂದರೆ ವಾಶ್ ಮಾಡುವಾಗ ನೀವು ಲೂಕ್ ವಾಮ್ ವಾಟರ್ನ ಯೂಸ್ ಮಾಡಿ, because ಕೂದಲಿಗೆ ತುಂಬ ಬಿಸಿ ನೀರು ಹಾಕಬಾರ್ದು, ಡ್ಯಾಂಡ್ರಫ್ ಆಗೋದಕ್ಕೆ, ರಫ್ ಆಗೋದಕ್ಕೆ ಅದು ಒಂದು ರೀಸನ್ ಅನ್ನೋದಿರುತ್ತೆ. ಸೊ ಮ ಆಮೇಲೆ ನಾನು ಕೂಡ ಹಚ್ಕೊಂಡೆ ಅವ್ರ ಜೊತೆಗೆ, because ಇದರಲ್ಲಿ ಏರ್ ಪ್ರಮೋಟ್ ಆಗುತ್ತೆ, ಏರ್ ಗ್ರೋತಿಗೆ ಪ್ರಮೋಟ್ ಮಾಡುತ್ತೆ, ಬರೀ ಡ್ಯಾಂಡ್ರಫ್ಗೇನಲ್ಲ. ಸೊ ಹಾಗಾಗಿ ನಾನು ಕೂಡ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಒನ್ ಅವರ್ ಆದಮೇಲೆ wash, one and half hour ಆದಮೇಲೆ ವಾಶ್ ಮಾಡ್ಬೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ಹೇರ್ ಗ್ರೋತ್ಗೆ ನಾನಿಲ್ಲಿ ಸೀಬೆಕಾಯಿ ಎಲೆ ಮತ್ತು ದಾಸವಾಳ, ಕರಿಬೇವಿನ ಸೊಪ್ಪು, ಈರುಳ್ಳಿ, ನೆಲ್ಲಿಕಾಯಿ, ರೋಸ್ ಪೆಟಲ್ಸು ಮತ್ತು ಜಾಸ್ಮಿನ್ ಪೆಟಲ್ಸು ಅಂದರೆ ಮಲ್ಲಿಗೆ ಹೂವಿಂದು, ದಾಸವಾಳದ ಎಲೆಗಳು, ಸೀಬೆ ಎಲೆ ಎಳೆಯದು ಕಿತ್ಕೊಂಡಿದ್ದೆ ನಾನು. Because ಮನೆಯಲ್ಲೇ ಇತ್ತಲ್ಲ, ಸೊ ಎಲ್ಲ ಎಳೆದೇ ತೊಗೊಳ್ಳೋಣ, ಗ್ರೈಂಡ್ ಮಾಡೋದಕ್ಕೂ ಈಸಿ ಆಗುತ್ತೆ ಆ್ಯಂಡ್ ಒಳ್ಳೆಯದು ಕೂಡ. ತುಂಬ ರಫ್ ಆಗಿರೋ ಥರ ಆದರೆ ಅಷ್ಟು ಕ್ಲೀನಾಗಿ ಗ್ರೈಂಡ್ ಆಗೋಲ್ಲ. ಹಾಗಾಗಿ ನೋಡಿ ಎಳೆ ಎಲೆಗಳು ಸಿಕ್ಕಿದೆ. ನೀವು ಇದನ್ನು ಸೀಬೆ ಎಲೆ ಮತ್ತು ಇದು ಇದೆಲ್ಲ ಇರುತ್ತಲ್ಲ, ಅದನ್ನು ರೋ ಬಾಯ್ಲ್ ಮಾಡಿಬಿಟ್ಟು ಬೇಕಾದರೆ ನೀವು ಸ್ಪ್ರೇ ಥರನೂ ಯೂಸ್ ಮಾಡಬಹುದು. ನೀವು ಏನಾದರೂ ಪೇಸ್ಟ್ ಮಾಡಿ ಹಚ್ಚೋಕ್ಕಾಗಿಲ್ಲ ಅಂದರೆ ಇದು ಹೇರ್ ಗ್ರೋತ್ಗಂತೂ ಒಂದು ಬೆಸ್ಟು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಆಯಿಲಲ್ಲಿ ಕುದಿಸ್ಬಿಟ್ಟು ಬೇಕಾದರೆ ಆ ಆಯಿಲ್ನ ನೀವು ಅಪ್ಲೈ ಮಾಡ್ಬೋದು, ಕೋಕೋನಟ್ ಆಯಿಲ್ ಹಾಕಿಬಿಟ್ಟು. ನೆಕ್ಸ್ಟ್ ಟೈಮ್ ನಾನು ಆಯಿಲ್ ಮಾಡುವಾಗ ನಿಮಗೆ ಊರಿಗೋದಾಗಲೇ ಮಾಡಬೇಕು, because ಇಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆ ಇರಲ್ಲ, ಆ ಥರ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ because ಮಾಡಿದ್ರೆ ನಮ್ಮ ಮಮ್ಮಿಗೆ, ನನಗೆ, ನನ್ನ ಸಿಸ್ಟರ್ಗೆ ಮೂರು ಜನಕ್ಕೂ ಆಗೋ ಥರ ನಾನು ಮಾಡ್ತೀನಿ ಯಾವಾಗ್ಲೂ. ಸೊ ಹಾಗಾಗಿ ಇಲ್ಲಾಂದರೆ ಮಾಡೋಕ್ಕೆ ಹೋಗಲ್ಲ. ಆನಿಯನ್ನು ಮತ್ತು ಆಮ್ಲ ಅಂದರೆ ನೆಲ್ಲಿಕಾಯಿ ಸೊಪ್ಪು, ಸೊಪ್ಪು ಅಂದರೆ ಕರ್ಬೇವಿನ ಸೊಪ್ಪು ಮತ್ತು ಇದು ಸೀಬೆ ಎಲೆದೆಲ್ಲನೂ ಕ್ಲೀನಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಲೋಳೆ ಸರ ಅಂತ ಬರುತ್ತೆ ಗೊತ್ತಾ, ಅಲೋವೆರಾ, ರಾ ಅಲೋವೆರಾ. ನೀವು ಯಾವುದೇ ಥರದ ಪ್ಯಾಕ್ಡ್ ಹಾಕೋಕೆ ಹೋಗಬೇಡಿ, ರಾ ಇರೋಂಥದ್ದನ್ನೇ, ಹಸಿ ಇರೋಂಥದ್ದನ್ನೇ ತೊಗೊಂಬಂದು ನೀವು ಕ್ಲೀನಾಗಿ ಅದನ್ನ ಲಿಕ್ವಿಡ್ ತೊಗೋಬೇಕಾಗತ್ತೆ. ಒಂದು ಸ್ಪೂನಲ್ಲಿ ಈ ಥರ ಕ್ಲೀನಾಗಿ ಕೆರ್ಕೊಂಡು ಕ್ಲೀನಾಗಿ ಈಸಿಯಾಗಿ ಜಲ್ಲಿಯಾಗಿ ಬರುತ್ತೆ. ಅದಕ್ಕೆ ನಾನಿಲ್ಲಿ ಯಾವುದೇ ಥರದ್ದು ವಾಟರ್ನ ಯೂಸ್ ಮಾಡ್ತಿಲ್ಲ. ಅಕ್ಕಿ ಬಸ್ತಿರ್ತಾರಲ್ವ ಗಂಜಿ, ಊರ ಕಡೆ ಎಲ್ಲ ಅಕ್ಕಿ ಬಸಿಯೋದಂತ, ಅನ್ನ ಬಸಿಯೋದಂತ, ಅದ್ರ ಗಂಜಿನ ತೊಗೊಂಡಿದ್ದೀನಿ. ಅದಂತೂ ತುಂಬಾ ಒಳ್ಳೆಯದು ಹೇರ್ ಗ್ರೋತ್ಗೆ.
ಪ್ರೋಬಯೋಟಿನ್ ಇರುತ್ತೆ ಅದರಲ್ಲಿ. ಸೊ ಗ್ರೈಂಡ್ ಮಾಡೋದಕ್ಕೆ ಅದನ್ನೇ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ಇದು ಕೂಡ ಒನ್ ಟು ಟೂ ಅವರ್ಸ್ ಅದು ಮಿಕ್ಸ್ ಆಗಬೇಕು. ಕ್ಲೀನಾಗಿ ಒಂದು ನೆನೆಯೋಕೆ ಇಡಬೇಕು. ಕ್ಲೀನಾಗಿ ನೆಂದ ಮೇಲೆ ಅದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಬೇಕು. ಕೊಬ್ಬರಿ ಎಣ್ಣೆ ಹಾಕಿದಾಗ ಈಸಿಯಾಗಿ ಡ್ಯಾಂಡ್ರಫ್ ಇದ್ರೂ ಕೂಡ ಆಚೆ ಬರುತ್ತೆ ಆ್ಯಂಡ್ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಯಾವುದಾದೋ ಆಯಿಲ್ನ ಹಚ್ಚೋದಕ್ಕಿಂತ ಅನಾದಿ ಕಾಲದಿಂದಲೂ ತಲೆಗೆ ಹಚ್ಚೋದು ಕೋಕೋನಟ್ ಆಯಿಲ್ನೇ. ಆ ಆಯಿಲ್ನೇ ಹಚ್ಕೊಂಬಂದರೆ ತುಂಬಾ ಒಳ್ಳೆಯದು ಹೇರ್ಗೆ ಅಂತ ನನ್ನ ಅಭಿಪ್ರಾಯ. ನಾನು ಕೋಕೋನಟ್ ಆಯಿಲ್ ಬಿಟ್ಟರೆ ಯಾವುದೂ ಯೂಸ್ ಮಾಡಲ್ಲ. ಮಸಾಜ್ ಆ ಥರ ಎಲ್ಲ ಆದರೆ ನನ್ನ ಮಗಳಿಗೆಲ್ಲ ಬೇರೆ ಥರ ಯೂಸ್ ಮಾಡ್ತೀನಿ. ತಲೆಗೆ ಇದೇ ಕೋಕೋನಟ್ ಆಯಿಲ್ನೇ ಯೂಸ್ ಮಾಡೋದು ನಾನು. ಬೇರೆ ಯಾವುದೇ ಥರದ ಆಯಿಲ್ನ ನನ್ನ ಮಗಳಿಗಾಗಲಿ ನನಗಾಗಲಿ ಯೂಸ್ ಮಾಡಲ್ಲ. ಸೊ ಚೆನ್ನಾಗಿ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನು ಇದನ್ನು ಊರಿಗೆ ಬಂದಾಗ ಎವ್ರಿ ಟೈಮ್ try ಮಾಡ್ತೀನಿ. ನನಗೆ ಇದು ಹಚ್ಚಿದ ಇದು ಹಚ್ಚಿದಾಗೆ ಅಂತಲ್ಲ, ನಾವು ಮೇಂಟೈನ್ ಮಾಡ್ತಾ ಹೋದರೆ ನನಗೆ ಬೇಬಿ ಹೇರ್ಸ್ ತುಂಬ ಬಂದಿದೆ, ನೀವು ನೋಡ್ಬೋದು. ನಾನು ಆ ಬೇಬಿ ಹೇರ್ಸ್ನ ಕವರ್ ಮಾಡೋದಕ್ಕೆ <laughs> ವಿಡಿಯೋಸ್ ಮಾಡುವಾಗ ಏನೇನೆಲ್ಲ ಸರ್ಕಸ್ ಮಾಡ್ತೀನಿ ಗೊತ್ತಾ. ಬೇಬಿ ಹೇರ್ಸ್ ಬರೋದು ಹೇರ್ ಗ್ರೋತ್ ಆದಾಗ ನಾವು ಅಂದ್ಕೋತೀವಿ ಸ್ಪ್ಲಿಟ್ಸ್ ಹೇರ್ ಆಗಿದೆ ಅಂಥೇಳಿ. ಸೊ ಇದನ್ನು ಅಷ್ಟೇ ಕ್ಲೀನಾಗಿ ಬುಡದಿಂದ ಹಚ್ಚಬೇಕಾಗತ್ತೆ. ಯಾವುದೇ ಒಂದು ಆಯಿಲ್ ಆಗಲಿ ಅಥವಾ ಮಾಸ್ಕ್ ಆಗಲಿ ಈ ಥರ ಏನಾದರೂ ಹಚ್ತೀವಲ್ವ ನಾವು, homeremedies ಆಗಲಿ ನೀವು ಯಾವುದೇ ಥರದ್ದಾಗಲಿ ಬುಡಕ್ಕೆ ಹಚ್ಚಬೇಕಾಗತ್ತೆ. Because ಅಲ್ಲಿಂದನೇ ಗ್ರೋತ್ ಆಗೋದು. ಆ ಬುಡ ಚೆನ್ನಾಗಿದ್ದರೆ, ರೂಟ್ಸ್ ಚೆನ್ನಾಗಿದ್ದರೆ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಕಡೆಯಿಂದ ಕ್ಲೀನಾಗಿ ತೆಕ್ಕೊಂಡು ತೆಕ್ಕೊಂಡು ಹಾಕ್ಕೊಂಬಂದರೆ ಕ್ಲೀನಾಗಿ ಕವರ್ ಅಪ್ ಆಗುತ್ತೆ. ತುಂಬಾ ಚೆನ್ನಾಗಿ ವರ್ಕು ಕೂಡ ಆಗುತ್ತೆ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. try ಮಾಡಿ try ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.